ಆದರೆ ದುರಾದೃಷ್ಟವಶಾತ್ 2019ರಲ್ಲಿ ಸಂವಿಧಾನಕ್ಕೆ 103ನೇ ತಿದ್ದುಪಡಿ ತಂದು ಜನರಲ್ ಕ್ಯಾಟಗರಿನಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಬಡವರಿಗೆ ಮೀಸಲಾತಿಯನ್ನು ಕೊಟ್ಟಿರೋದು ಸಂವಿಧಾನದ ಆಶಯಗಳಿಗೆ, ಸಾಮಾಜಿಕ ನ್ಯಾಯದ ಮೂಲತತ್ವಕ್ಕೆ ವಿರುದ್ಧವಾದಂಥ. ಹಂಗಿದ್ರೆ ಮೇಲ್ಜಾತಿಗಳಲ್ಲಿ ಬಡವರಿಗೆ ಪ್ರೋತ್ಸಾಹ ಬೇಡವಾ? ಬೇಕು. ಎಲ್ಲ ಧರ್ಮಗಳಲ್ಲಿ, ಎಲ್ಲ ಜಾತಿಗಳಲ್ಲಿ ಬಡವರಿದ್ದಾರೆ. ಆ ಬಡ ಮಕ್ಕಳಲ್ಲಿ ಪ್ರತಿಭೆಗಳಿವೆ. ಆ ಪ್ರತಿಭೆಗಳನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು, ಅವಕಾಶಗಳನ್ನು ಕಲ್ಪಿಸ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದಕ್ಕೆ ಸರಿದಾರಿ ಯಾವುದು ಅಂತಂದ್ರೆ ಅವ್ರಿಗೆ ಮೀಸಲಾತಿ ಕೊಡೋದಲ್ಲ. Increase the number of educational opportunities, increase the number of employment opportunities, increase the number of administrative opportunities, increase in every sector the opportunities. ಆಗ ಅದಾಗದು ಹಿಂದಕ್ಕೆ ಸರಿ.
ಸರ್ ನಮಸ್ತೆ.
ನಮಸ್ಕಾರ ಸರ್, ನಾನು ಡಾಕ್ಟರ್ ಹನುಮಂತಪ್ಪ ಅಂತ.
ಇಲ್ಲಿ ಇಲ್ಲಿ ಯಾರು
ನಮ್ಮ ಕರ್ನಾಟಕ ಸರ್ಕಾರ ಬಸವಣ್ಣನವರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿಕೊಳ್ಳೋದನ್ನು ನಾನು ಒಪ್ಕೊಳ್ತಾ, ಜೊತೆಗೆ ಅವರು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರಂತ ಆದರೆ ಧಾರ್ಮಿಕ ನಾಯಕ ಶ್ರೀರಾಮಚಂದ್ರ ಅಂತ ನಾವು ಒಪ್ಕೋಬೋದಾ? ಇದ್ರ ಬಗ್ಗೆ ಬೆಳಕು ಚೆಲ್ಲಿ. ಇದೇ ಕೆಲವರು
ನೀವು ಇಲ್ಲಿ ಒಂದು ನಿಮಿಷ, ನೀವು ಎಷ್ಟೊತ್ತಿಗೆ ಬಂದ್ರೆ?
ಅದು ಬಂದಿದ್ದೀನಿ ನಾನು
ಅಲ್ಲಲ್ಲ, ಕಾರ್ಯಕ್ರಮ ಶುರುವಾದಾಗ ಬಂದ್ರೆ, ಮಧ್ಯದಲ್ಲಿ ಬಂದ್ರ?
ಪ್ರಾರಂಭದಲ್ಲೇ ಬಂದಿದ್ದೀನಿ.
ಪ್ರಾರಂಭದಲ್ಲಿ ಬಂದಿದ್ರೆ ನಾನು ಹೇಳಿದ ಮಾತು ಕೇಳಿಸ್ಕೊಳ್ಳಿಲ್ವಾ?
ಒಂದು ಒಂದು ಕೇಳಿಸ್ ಅದು ಒಂದೆರಡು
ಪ್ರಾರಂಭದಲ್ಲೇ ದಯವಿಟ್ಟು ಇಲ್ಲೆಲ್ಲ ನಿಮ್ಮ ನಮ್ಮ ಚರ್ಚೆಗೆ ಇವರೆಲ್ಲ ಬಂದಿಲ್ಲ. ನೀವೇನಾದರೂ ಕೇಳೋದಿದ್ರೆ ಒಂದು ಡೈರೆಕ್ಟ್ ಆಗಿ ಕ್ವಶನ್. ನೀವೇನು ಅಂದ್ಕೊಂಡ್ಬಿಟ್ಟಿದ್ದೀರಿ? ಇನ್ನೆಲ್ಲ ಅನೇಕ ಜನರು ಇಲ್ಲಿ ಕೂತಿರೋರೆಲ್ಲ ಶತದಡ್ರು, ಅವ್ರಿಗೆ ನೇರಾಗಿ ಪ್ರಶ್ನೆ ಕೇಳಿದ್ರೆ ಅರ್ಥ ಆಗೋಲ್ಲ. ಕಂಠೀರವ ಸ್ಟೇಡಿಯಂ 3 ಸುತ್ತು ಬಂದು ಆಮೇಲೆ ಕೇಳಬೇಕು. ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯಿತು.
ನನ್ನ ಪ್ರಶ್ನೆ.
ಧಾರ್ಮಿಕ ಆಚರಣೆಗಳು ಬೇರೆ, ತಾತ್ವಿಕ ವಿಚಾರಗಳು ಬೇರೆ. ಯಾರ್ಯಾರು ಧಾರ್ಮಿಕ ವಿಚಾರಗಳನ್ನು ಅನುಸರಣೆ ಮಾಡ್ತೀವಿ ಅಂತಂದ್ರು ಅವರ ವೈಯಕ್ತಿಕ ಇಚ್ಛಾಶಕ್ತಿ ಬಿಟ್ಟುಬಿಡಿ ಅಂತ. ಆದರೆ ತಾತ್ವಿಕ ವಿಚಾರಗಳು ಅಂತ ಬಂದಾಗ ಇಲ್ಲಿ ನಮಗೆ ಧರ್ಮ ಬೇಡ, ಜಾತಿ ಬೇಡ, ಲಿಂಗ ಬೇಡ, ಅರ್ಬನ್ ಅಂಡ್ ರೂರಲ್ ಬೇಡ, ರಿಚ್ ಅಂಡ್ ಪೂರ್ ಬೇಡ, ಇಡೀ ಸಮುದಾಯಕ್ಕೆ ಇದು ಹೋಗಬೇಕಾಗಿದೆ.
ಸರ್ ನಮಸ್ತೆ.
Ladies first.
Sir.
ಎಲ್ಲ ಶರಣ ಬಂಧುಗಳಿಗೆ ಶರಣಾರ್ಥಿ. ನಾನು ಕೇಳೋ ಪ್ರಶ್ನೆ, ಬಸವಣ್ಣನವರ ತತ್ವಗಳು ಸೂರ್ಯನಷ್ಟೇ ಸತ್ಯ ಸುಂದರವಾಗಿದ್ದವು. ಜನ ಮತ್ತು ಸರ್ಕಾರ ಏಕೆ ಅವನ್ನು ಸ್ವೀಕರಿಸಲು ಇಲ್ಲಿಯವರೆಗೂ ಸಾಧ್ಯವಾಗಿರಲಿಲ್ಲ? ಸಂಸ್ಕೃತ ನಾಯಕ ಅನ್ನುವ ಧೋರಣೆಗೆ ಬಂದಿದ್ದ ಸರ್ಕಾರ ಈಗ ತಿಳಿದುಕೊಂಡಿದೆಯೇ?
ಹಿಂದೆ ಯಾಕೆ ಮಾಡಲಿಲ್ಲ ಅನ್ನುವ ಪೋಸ್ಟ್ ಮಾರ್ಟಮ್ಗೆ ಹೋಗೋದು ಬೇಡ. ಈಗ ಮಾಡಿದ್ದಾರೆ, ನಮಗೆಲ್ಲರಿಗೂ ಸಂತೋಷ. ಇನ್ನು ಮುಂದಕ್ಕೆ ನಾವೆಲ್ಲ ಸೇರಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ.
ಸರ್ ನಮಸ್ತೆ. ಸಂವಿಧಾನದ ಅಪವ್ಯಾಖ್ಯಾನ ಅಂತ ಹೇಳಿದ್ರಿ. ಹಾಗಾದರೆ ಸಂವಿಧಾನ ಅಪವ್ಯಾಖ್ಯಾನ ಆದಾಗ ಅದನ್ನು ತಡೆಗಟ್ಟೋದು ಹೇಗೆ? ಒಂದು ಪ್ರಶ್ನೆ. ಇನ್ನೊಂದು ಉಪ ಪ್ರಶ್ನೆ, ಪ್ರಜಾಪ್ರಭುತ್ವದಲ್ಲಿ ಬಹು ಚರ್ಚಿತವಾದಂಥ ವಿಷಯವನ್ನೇ ಮಾಡದೇ.
One person one question.
Okay sir, ಸಂವಿಧಾನದ ಅಪವ್ಯಾಖ್ಯವನ್ನು ನಾವು ಹೇಗೆ ತಪ್ಪಿಸ್ಬೋದು?
ಸಂವಿಧಾನ ನಾನು ಈಗಾಗಲೇ ಹೇಳಿದ್ದೀನಿ, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನವಿಭಾಗಕ್ಕೆ ಮೀಸಲಾತಿ ನೀಡಬೇಕು. ಸಂವಿಧಾನನ ತಿದ್ದುಪಡಿ ಮಾಡಿ ಆರ್ಥಿಕವಾಗಿ ಹಿಂದುಳಿದವರಿಗೂ ನಾವು ಮೀಸಲಾತಿ ಕೊಡ್ತೀವಿ ಅಂದ್ರೆ ಇದು ಅಪವ್ಯಾಖ್ಯಾನನ ಅಲ್ವಾ? ಎರಡನೇದು, what is the meaning of secularism? Separation of religion from politics. State shall not have its own religion. State shall not discriminate among religions. The laws made by the state, the planning, the programs and the rules made by the state shall not be influenced by any religious prescriptions. Such a political dispensation is called as secularism. ಇವತ್ತು ಇದನ್ನ ಧರ್ಮದ ಜೊತೆ ಬೆರೆಸ್ತಾ ಇದ್ದಾರೆ. ರಾಮ ಮಂದಿರನ್ನ ಪ್ರಾಣ ಪ್ರತಿಷ್ಠಾನ ಮಾಡಿದ್ದು ಒಬ್ಬ ರಾಜಕಾರಣಿನ ಅಥವಾ ಧರ್ಮಗುರು ಅಂತ ನಮ್ಗೆ ಗೊತ್ತಾಗ್ಲೇ ಇಲ್ಲ.
ರಾಜಕಾರಣದ ಪೂಜಾರಿ.
ರಾಜಕಾರಣಿನೇ ಧರ್ಮಗುರು ಆದಾಗ, ಧರ್ಮಗುರುನೇ ರಾಜಕಾರಣಿ ಆದಾಗ ಅದಕ್ಕೆ ಸೆಕ್ಯುಲರಿಸಮ್ಗೆ ವ್ಯಾಖ್ಯಾನ ಇದೆ ಅಂದ್ರೆ this is misinterpretation, this is making things irrelevant. ಈ ಎರಡು ಎಕ್ಸಾಂಪಲ್ ಸಾಕು ಅಂತ ಅನ್ಸುತ್ತೆ.
ಹಾಂ ಸರ್.
ಸರ್, ನನ್ನ ಕೊನೆ ಪ್ರಶ್ನೆ, ಕರ್ನಾಟಕ ಸರ್ಕಾರ ಬಸವಣ್ಣವ್ರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಆದರೆ ಬಸವಣ್ಣರ ಪ್ರಕಾರನೇ ಅವರ ನಂಬಿಕೆ ಏನಂತ ಹೇಳಿದ್ರೆ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನೋ ಒಂದು ಮಾತ್ರ ಬಸವಣ್ಣವರು ಹೇಳ್ತಾರೆ. ಸೊ ಹಾಗಾಗಿ ಬಸವಣ್ಣರ ವಿಚಾರಧಾರೆಗಳು ಪ್ರಪಂಚದಾದ್ಯಂತ ತಲುಪಬೇಕಾದ್ರೆ, ನಾನು ಯಾಕೆ ಈ ಪ್ರಶ್ನೆನ ಇಲ್ಲಿ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನೊಬ್ಬ ಸಾಮಾನ್ಯ ಪ್ರಜೆ ಸರ್. ನಾನು ಬಸವಣ್ಣನವ್ರ ಬಗ್ಗೆ ಇರ್ತಕ್ಕಂಥ
ಸ್ವಾಮಿ, ನೀವು ದಯವಿಟ್ಟು ಪ್ರಶ್ನೆಗೆ ಬನ್ನಿ ಸ್ವಾಮಿ.
ಬಸವಣ್ಣನವರ ವಿಚಾರಧಾರೆಗಳು, ನಾವು ಬಸವಣ್ಣನವರನ್ನ ಸ್ಥಾವರ ಮಾಡೋದ್ರ ಬದಲಾಗಿ ಅವರನ್ನ ಜಂಗಮ ಮಾಡೋದಕ್ಕೋಸ್ಕರ ಸರ್ಕಾರಕ್ಕೆ ಈ ವೇದಿಕೆಯ ಮೂಲಕ ತಾವು ಏನನ್ನ ಹಕ್ಕೊತ್ತಾಯ ಮಾಡೋದಕ್ಕೆ ಇಷ್ಟಪಡ್ತೀರಿ?
ಅಲ್ಲ, ನೀವು ಲೇಟಾಗಿ ಬಂದ್ರಿ ಅಂತ ಕಾಣಿಸುತ್ತಲ್ಲ, ಗೊತ್ತಾಗ್ತದೆ. ನಾನು ಪ್ರಾರಂಭದಲ್ಲೇ ಹೇಳಿದೆ, the philosophy of Sharana and Vachanas shall reflect in administration of the state. ಅದು ಶಾಸಕಾಂಗದಲ್ಲಿ ಪ್ರತಿಬಿಂಬಿಸಬೇಕು, ಕಾರ್ಯಾಂಗದಲ್ಲಿ ಪ್ರತಿಬಿಂಬಿಸಬೇಕು, ನ್ಯಾಯಾಲಯದ ತೀರ್ಪುಗಳಲ್ಲಿ ಪ್ರತಿಬಿಂಬಿಸಬೇಕು. ಆ ರೀತಿ ಪ್ರತಿಬಿಂಬಿಸಬೇಕು ಅಂತಂದ್ರೆ ನಾವು ವಚನಗಳನ್ನು ಫಾಲೋ ಮಾಡಬೇಕಾ, ಕಾನ್ಸ್ಟಿಟ್ಯೂಷನ್ ಅನ್ನು ಫಾಲೋ ಮಾಡಬೇಕಾ? ಅದನ್ನೇ ನಾನು ಹೇಳಿದ್ದು. ವಚನಗಳ ಎಲ್ಲ ಸಂದೇಶಗಳು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಸಂವಿಧಾನನ ಅನುಷ್ಠಾನಗೊಳಿಸಿದ್ರೆ ವಚನಗಳ ಅನುಷ್ಠಾನ, ಸಂವಿಧಾನವನ್ನು ಅರ್ಥ ಮಾಡಿಕೊಂಡ್ರೆ ವಚನಗಳ ಅರ್ಥ, ಸಂವಿಧಾನವನ್ನು ಕಳ್ಕೊಂಡ್ರೆ ವಚನಗಳನ್ನ ಕಳ್ಕೊಂಡಂಗೆ. ಇದಾಗಬೇಕು.
ಸರ್, ನಂದು ಇನ್ನೊಂದು ಪ್ರಶ್ನೆ, ಕೊನೆಯ ಪ್ರಶ್ನೆ.
Last question. Yes madam.
ಕಲ್ಲಿನ ವಿಗ್ರಹವನ್ನು ರಾಮಮೂರ್ತಿಯಾಗಿ ಮಾಡಿದರೆ ಅಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಬೇಕು ಅಂತ ಇವರೆಲ್ಲ ಬಂದ್ರಲ್ಲ, ಆ ಪ್ರಾಣ ಪ್ರತಿಷ್ಠೆ ಮಾಡೋರು ದೊಡ್ಡವರು, ರಾಮ ದೊಡ್ಡವನು?
ಅಲ್ಲ, ನೀವು ಅವ್ರನ್ನ ಕೇಳಬೇಕು.
ಭಾಷಾ ಕೊನೆಯ ಪ್ರಶ್ನೆ.
ಲಾಸ್ಟ್ ಲಾಸ್ಟ್
ಭಾಷಾ ಸಮಾನತೆ, ವಚನ ಸಾಹಿತ್ಯ, ಕನ್ನಡ ಸಾಹಿತ್ಯ ರಕ್ಷಣೆ ಬಗ್ಗೆ ಒಂದು ಪ್ರಶ್ನೆ ಇದೆ. ನಾನು ನೇರವಾಗಿ ಬಂದ್ಬಿಡ್ತೀನಿ. ಯಾಕಂದ್ರೆ ಕಳೆದ 50 ವರ್ಷದಿಂದ ನಮ್ಮ ಏನಿದೆ ಮಾತೃಭಾಷೆ ಶಿಕ್ಷಣ ತುಂಬ 50% ಕಮ್ಮಿ ಬಂದಿದೆ. ಆ ಕನ್ನಡ ಭಾಷೆ ಅಪಾಯದಲ್ಲಿದೆ. ಅದಕ್ಕೋಸ್ಕರ ಹೇಳ್ತೀನಿ, ಇದರ ರಕ್ಷಣೆಗೋಸ್ಕರ ನಮ್ಮ ಕಾನೂನಿನಲ್ಲಿ ಏನಾದರೂ ಮೀಸಲಾತಿ ಎಲ್ಲದ್ರ ಬಗ್ಗೆ ಕೇಳಿದ್ದೀವಿ. ಆದರೆ ಈಗ 5 ವರ್ಷ ಹೋದರೆ 25 ಮಾರ್ಕ್ಸು, 25%, 10 ವರ್ಷ ಮಾತೃಭಾಷೆ ಶಿಕ್ಷಣದಲ್ಲಿ ಓದಿದ್ರೆ ನಮಗೆ ಈಗ 50% ಮಾರ್ಕ್ಸು, 50 ಮಾರ್ಕ್ಸು, ಈ ಥರ ಏನಾದರೂ ಮಾತೃಭಾಷೆ ರಕ್ಷಣೆಗೋಸ್ಕರ ಏನಾದರೂ ಮೀಸಲಾತಿ ಅಥವಾ ಕಾನೂನು ತರ್ಬೋದಾ ಅಂತ ನನ್ನ ಪ್ರಶ್ನೆ ಸರ್.
ಅಲ್ಲ, ಮಾತೃಭಾಷೆಯಲ್ಲಿ ಶಿಕ್ಷಣ ಬೇಕು ಅನ್ನುವ ನಿಮ್ಮ ವಾದಕ್ಕೆ ನನ್ನ ಬೆಂಬಲ ಇದೆ.
ಈ ದೇಶದ ಕೆಲವು ಸಂವಿಧಾನದ ಪ್ರಾವಿಷನ್ಸ್, ಅನುಚ್ಛೇದಗಳನ್ನು ನಾವು ಗಮನಿಸಿದಾಗ ಆಯಾ ರಾಜ್ಯಗಳು ತಮ್ಮ ತಮ್ಮ ರಾಜ್ಯ ಭಾಷೆಯನ್ನು ಆಡಳಿತದಲ್ಲೂ ಬಳಸಬಹುದು, ಶಿಕ್ಷಣದಲ್ಲೂ ಬಳಸಬಹುದು ಅಂತಕ್ಕಂಥದ್ದು ಒಂದಿದೆ. ಹಿಂದಿ ಕೇಂದ್ರ ಸರ್ಕಾರದ ಆಡಳಿತ ಭಾಷೆ, ಅದು ರಾಷ್ಟ್ರ ಭಾಷೆ ಅಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಪರ್ಕ ಭಾಷೆ ಇಂಗ್ಲಿಷ್ ಆಗಿರ್ಬೋದು. ಇದು ನಮ್ಮ ಮುಂದೆ ಇರೋ ಚಿತ್ರಣ. ಈಗಾಗಲೇ ಕೆಲವು ರಾಜ್ಯಗಳು ಕೆಲವು ಹಂತಗಳಲ್ಲಿ ತಮ್ಮ ತಮ್ಮ ರಾಜ್ಯ ಭಾಷೆಗಳನ್ನು ಶಿಕ್ಷಣದಲ್ಲಿ ತಂದಿದ್ದಾರೆ. ಈ ವಿಚಾರದಲ್ಲಿ ನ್ಯಾಯಾಂಗದ ತೀರ್ಪುಗಳು ಕೂಡ ಸ್ವಲ್ಪ ಅಡ್ಡಿ ಬಂದಿವೆ. ಕಳೆದ 10 ವರ್ಷಗಳಿಂದ ನಾನು ಪ್ರತಿಪಾದಿಸ್ತಾ ಇದ್ದೀನಿ, ಈ ತೀರ್ಪುಗಳ ರಿವ್ಯೂ, ಪರಾಮರ್ಶೆಯ ಅವಶ್ಯಕತೆ ಇದೆ. ರಾಜ್ಯ ಭಾಷೆಗಳನ್ನು ಆ ಶಿಕ್ಷಣದ ವ್ಯವಸ್ಥೆಯಲ್ಲಿ ತರ್ತಕ್ಕಂಥ ಒಂದು ಪ್ರಯತ್ನ. ನಮಗೆ ಇಂಗ್ಲಿಷ್ ಬೇಡ ಅಂತ ನನ್ನ ವಾದ ಅಲ್ಲ, ಕನ್ನಡದಿಂದ ನಾವು ಇಂಗ್ಲಿಷ್ಗೆ ಹೋಗೋಣ, ಇದು ನನ್ನ ಅಭಿಪ್ರಾಯ.
ಸರ್, ಮೀಸಲಾತಿ ಇನ್ನೂ ಎಷ್ಟು ವರ್ಷ ಬೇಕು? ಸಂವಾದ ಇದು. ಮೀಸಲಾತಿ ಇನ್ನೂ ಎಷ್ಟು ವರ್ಷ ಬೇಕು?